ಆದ್ರೆ ಇವತ್ತು ನಾವು ತುಂಬಾ ಒಂದು ಪ್ರಕ್ಷುಬ್ಧವಾದಂತಹ ವಾತಾವರಣದಲ್ಲಿ ಬದುಕ್ತಾ ಇದ್ದೀವಿ. ಸಮಾಜದಲ್ಲಿರಬಹುದು, ಇಡೀ ದೇಶದಲ್ಲಿ ನಾವು ನಂಬಿಕೊಂಡಂತಹ ಸಂವಿಧಾನ ಪ್ರಜಾಪ್ರಭುತ್ವ ವಿರೋಧಿ ಆಗಿರುವಂತಹ ನೆಲೆಯಲ್ಲಿ ಅನೇಕ ಕೆಲಸಗಳು, ಘಟನೆಗಳು ಇವತ್ತು ನಡೀತಾ ಇರುವಂತಹ ಸಂದರ್ಭ. 75 ವರ್ಷಗಳನ್ನ ಸ್ವಾತಂತ್ರ್ಯವನ್ನ ಆಚರಿಸಿ ಮುಗಿಸಿದ ನಂತರ ಇವತ್ತು ಅನೇಕ ಪ್ರಕ್ಷುಬ್ಧವಾದಂತಹ, ಅಶಾಂತಿಯುತವಾದಂತಹ, ದ್ವೇಷ, ಕ್ರೌರ್ಯಭರಿತವಾದಂತಹ ಸನ್ನಿವೇಶಗಳನ್ನ ಮತ್ತೆ ಮತ್ತೆ ದೇಶ, ಸಮಾಜ ಎದುರುಗೊಳ್ತಾ ನಾವು ನಂಬಿದ್ದಂತಹ ನೈತಿಕ ಮೌಲ್ಯಗಳು, ಪ್ರಜಾಪ್ರಭುತ್ವದ ಮೌಲ್ಯಗಳು ಎಲ್ಲೋ ಕಳೆದು ಹೋಗ್ತಾ ಇದೆ ಎನ್ನುವಂತಹ ಸಂದರ್ಭದಲ್ಲಿ ನಾನು ಒಬ್ಬ ಸಾಮಾಜಿಕ ಹೊಣೆಗಾರಿಕೆಯನ್ನ ತುಂಬಾ ಮುಖ್ಯ ಅಂತ ಅಂದ್ಕೊಂಡಂತವಳಿಗೆ ನನ್ನಲ್ಲಿರುವಂತಹ ಕವಿ ಮತ್ತು ಈ ನಾಗರಿಕ, ಸಮಾಜ ಪ್ರಜ್ಞೆಯ ನಾಗರಿಕರು ಯಾವತ್ತೂ ಒಂದು ಗೊಂದಲ ನನ್ನೊಳಗಡೆ ಕಾಡ್ತಾ ಇರುತ್ತೆ. ನಾನು ಯಾವುದಕ್ಕೆ ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಡ್ಬೇಕು ಅಂತ ಹೇಳಿ. ಆಗೆಲ್ಲ ಕವಿಯಾಗಿ ನಾನು ನನ್ನ ತಳಮಳಗಳನ್ನ, ಒದ್ದಾಟಗಳನ್ನ ಮತ್ತೆ ಅಭಿವ್ಯಕ್ತಿಸೋದು ಕವಿತೆ ಮೂಲಕನೇನೆ. ಅದು ತುಂಬಾ ಕಡಿಮೆ ಆಗಿದೆ ಇವತ್ತು. ಅದಕ್ಕೆ ಬೇರೆ ಬೇರೆ ಕಾರಣಗಳಿದೆ. ಆದ್ರೆ ಅದನ್ನ ಬರ್ಕೊಂಡು ನನ್ನಷ್ಟಕ್ಕೆ ಇಟ್ಕೊಳ್ಳೋದ್ ಬಿಟ್ಟು ಈ ತರ ಕವಿಗೋಷ್ಠಿಲಿ ಭಾಗವಹಿಸೋದು ಅಥವಾ ಇನ್ನೆಲ್ಲೋ ಅದನ್ನ ಇನ್ನೆಲ್ಲೋ ದೂರದ ಊರುಗಳಿಗೆ ಹೋಗಿ ಪ್ರೆಸೆಂಟ್ ಮಾಡೋದು ಇವೆಲ್ಲ ಇವತ್ತು ನಿಂತೇ ಹೋಗ್ಬಿಟ್ಟಿದೆ. ಅದಕ್ಕೆ ನನ್ನ ಈ ಸಾಮಾಜಿಕ ಕೆಲಸಗಳ ಒತ್ತಡ ಕಾರಣ ಆಗಿರಬಹುದು ಅಂತ ಅನ್ಕೊಳ್ತೀನಿ. ಯಾಕೆ ಇದು ನನಗೆ ಇದನ್ನೇನೋ ಒಂದು ತುಂಬಾ ದೊಡ್ಡದು ಅತಿಯಾಗಿ ಅಥವಾ ಅದೊಂದು ಪ್ರತಿಷ್ಠೆ ಅಂತಾಗ್ಲಿ ಅಥವಾ ಇದೊಂದೇನೋ ಬೇರೆಯಾಗಿ ಬೇರೆಯಾದಂಥದ್ದು ನನ್ನದು ಅಂತ ಅನ್ಕೊಳ್ಬಾರ್ದು ದಯವಿಟ್ಟು. ಇದು ನನ್ನ ಆದ್ಯತೆ. ನನಗೆ ಯಾವ್ದು ಮುಖ್ಯ ಅಂತ ಅನ್ಸಿದೆ ನಾನು ಅದಕ್ಕೆ ಪ್ರಾಮುಖ್ಯತೆಯನ್ನ ಕೊಟ್ಟು ಬದುಕ್ತಾ ಇದ್ದೀನಿ, ಆ ರೀತಿ ಕೆಲಸಗಳಲ್ಲಿ ತೊಡಗಿಸ್ಕೊಂಡಿದ್ದೀನಿ ಹೊರತು ಅದಕ್ಕೆ ಬೇರೆಯವರು ಯಾರನ್ನ ವಿರೋಧಿಸ್ಬೇಕು ಅಂತಾಗ್ಲಿ, ಬೇರೆಯವ್ರು ಯಾರನ್ನೋ ನಿರಾಕರಿಸ್ಬೇಕು ಅಂತಾಗ್ಲಿ ಅಷ್ಟೆಲ್ಲ ಬಹುಶಃ ನನಗೆ ಸಮಯನೂ ಕೂಡ ಇಲ್ಲ, ಅಷ್ಟೊಂದೆಲ್ಲ ನನಗೆ ಮನಸ್ಸು ಕೂಡ ಇಲ್ಲ. ನಂದೇ ನನ್ನ ಪ್ರಪಂಚದಲ್ಲಿ ನಾನು ಮುಳುಗಿ ಹೋಗಿರೋದ್ರಿಂದ ನನ್ನ ಆದ್ಯತೆಗಳಿಗೆ ಹೆಚ್ಚು ನಾನು ಗಮನವನ್ನ ಕೊಡ್ಬೇಕು. ನನ್ನ ಕಾಲ ಕೂಡ ತುಂಬಾ ಸೀಮಿತ ಆಗಿದೆ. ನನ್ನ ಸಂದರ್ಭ ಇವತ್ತು ಬೇಡ್ತಾ ಇರುವಂತದಕ್ಕೆ ನಾನು ಹೆಚ್ಚು ಗಮನವನ್ನ ಕೊಡ್ಬೇಕಾಗಿರೋದಷ್ಟೇನೆ ನಾನು ಮುಖ್ಯ ಅಂತ ಭಾವಿಸಿದ್ದೀನಿ. ಹಾಗಾಗಿ ಈ ತಲ್ಲಣಗಳಿಗೆ ನಾವಿವತ್ತು ಮನುಷ್ಯರಾಗಿ, ನಾಗರಿಕರಾಗಿ, ಯಾಕೆಂದ್ರೆ ನನಗೆ ಯಾವತ್ತು ಒಂದು ಗೊಂದಲ ಕಾಡುವಾಗೆಲ್ಲ ಅನ್ನಿಸ್ತಾ ಇರುತ್ತೆ, ಈ ಸಾಹಿತ್ಯ ಅನ್ನೋಂಥದ್ದು, ಕವಿತೆ ಅನ್ನುವಂಥದ್ದು ಕೂಡ ಎಲ್ಲೋ ಒಂದು ನನ್ನ ಸೇಫ್ ಝೋನ್ ಆಗ್ಬಿಡ್ಬಾರ್ದು, ನಾನು ಇಲ್ಲೇ ನನ್ನನ್ನ ಕಳ್ಕೊಂಡ್ ಬಿಡ್ಬಾರ್ದು. ಸಾಹಿತ್ಯ ಓದ್ತಾ ಬರಿತಾ ಅಥವಾ ಸಮಾರಂಭಗಳಲ್ಲಿ ಭಾಗವಹಿಸ್ತಾ ನನ್ನನ್ನ ನಾನು ಮರೆತು ನನ್ನ ಜವಾಬ್ದಾರಿಗಳಿಂದ ವಿಮುಖಳಾಗ್ಬಾರ್ದು ಅನ್ನುವಂಥ ಎಚ್ಚರಿಕೆ ಮತ್ತೆ ಮತ್ತೆ ನನ್ನನ್ನ ಕಾಡೋದ್ರಿಂದ ಅಷ್ಟೇನೆ ನಾನು ನನ್ನ ವಿಚಾರಗಳಿಗೆ ಬದ್ಧಳಾಗಿ ನನ್ನ ಬದುಕನ್ನ ಅಳವಡಿಸ್ಕೊಂಡು ಬಂದಿದ್ದೀನಿ.